Audio Jungle. Audio Jungle.
ಕಲಾವಿದ ದುಂಡು ಮಹದೇವಸ್ವಾಮಿಗೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷರಿಂದ ಸನ್ಮಾನ. ಚಾಮರಾಜನಗರ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷರಾದ ರಮೇಶ್ ಗೌಡ್ರು ಅವರು ಚಾಮರಾಜನಗರ ಜಿಲ್ಲೆಗೆ ಕಾರ್ಯನಿಮಿತ್ತ ಆಗಮಿಸಿದ್ದ ಸಂದರ್ಭದಲ್ಲಿ ಯಳಂದೂರಿನ ದುಂಡು ಆರ್ಟ್ಸ್ ಗ್ಯಾಲರಿಗೆ ಭೇಟಿ ನೀಡಿ ಕಲಾಕೃತಿಗಳನ್ನು ವೀಕ್ಷಿಸಿ ಕಲಾವಿದರಾದ ದುಂಡು ಮಹದೇವ ಅವರಿಗೆ ಸನ್ಮಾನಿಸಿದ್ದಾರೆ. ಆರ್ಟ್ಸ್ ಗ್ಯಾಲರಿ ಮುಂಭಾಗ ಗಿಡ ನೆಡುವುದರ ಮೂಲಕ ಮಾತನಾಡಿದ ರಮೇಶ್ ಗೌಡ್ರು, ಕಾಡು ಇದ್ದರೆ ನಾಡು, ಎಲ್ಲರೂ ತಪ್ಪದೇ ಗಿಡಗಳನ್ನ ನೆಟ್ಟು ಪರಿಸರ ಉಳಿಸಿ, ಹಾಗೆ ಜಿಲ್ಲೆಯಲ್ಲಿ ಇಂತಹ ಕಲಾವಿದರನ್ನ ಬೆಳೆಸಿ ಇವರ ಕಲಾಕೃತಿ ವಿಧಾನಸೌಧದಲ್ಲಿ ಇದೆ, ಅಂತಹ ಕಲಾವಿದ ಇವರು ನಮ್ಮ ಹೆಮ್ಮೆ ಎಂದು ಹೇಳಿದ್ದಾರೆ. ಇಂತಹ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಮಲ್ಲು ಯರಗಂಬಳ್ಳಿ, ಜಿಲ್ಲಾ ಉಪಾಧ್ಯಕ್ಷರಾದ ಸರೀಫ್, ಜಿಲ್ಲಾ ಕಾರ್ಯದರ್ಶಿ ಮೋಹನ್, ಉಪನ್ಯಾಸಕರಾದ ಉಮಾಶಂಕರ್, ಕೃಷ್ಣರಾಜ್, ಕಲಾವಿದರಾದ ದುಂಡು ನಾರಾಯಣ, ಮುಖಂಡರಾದ ನಂಜುಂಡಸ್ವಾಮಿ, ಅಶೋಕ ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ನೀನು ಬೆಳಿತೀಯ ಬಿಡು, ಈಗ ನೀನು ತುಂಬಾ ಬೆಳಿತೀಯ ಬಿಡು. ಅವ್ನು ನೆನ್ಸ್ಕೊಂಡ್ಬಿಟ್ರೆ ಐದುವರೆ ಬರ್ತೀನಿ, ರೆಡಿ ಮಾಡು. ಐದುವರೆ ಬರ್ತೀನಿ ನಾರಾಯಣ, ಐದುವರೆ ಬರ್ತೀನಿ ಮಾಡು ಅಂತ ಹೇಳಿ. ಇನ್ನು ಒಂದು ಅರ್ಧ ಗಂಟೆ ಬರ್ತೀನಿ. ಈಗ ಮಾಡ್ತಾ ಇರ್ಲಿ, ಯಾರ ಕಳ್ಸ ಅವ್ರಿಗೆ ಅಡ್ರೆಸ್ ಹೇಳ್ಬೇಕಾ? ಇಂದ ಪ್ರತಿದಿನವೂ ಹಸಿರಿದ್ದರೆ ಉಸಿರು ಅನ್ನುವಂಥ ಒಂದು ಆಂದೋಲನವನ್ನ ನಾವು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ನಮ್ಮ ಬದುಕಿನ ಅವಿಭಾಜ್ಯ ಅಂಗಗಳು ಗಿಡಗಳು. ಕಾಡುಗಳನ್ನ ಉಳಿಸಿದ್ರೆ ನಾಡು ಉಳಿತದೆ ಅಂತ ಅನ್ನುವಂಥ ಧ್ಯೇಯವನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಕಾಡು ಮತ್ತೆ ಕಾಡು ಪ್ರಾಣಿಗಳು ಯಥೇಚ್ಛವಾಗಿದ್ರೆ ಮಾತ್ರ ಮಾನವ ಬದುಕಲಿಕ್ಕೆ ಸಾಧ್ಯ. ಕಾಡನ್ನ ಕಡಿದ್ರೆ ಮುಂದೆ ಮನುಷ್ಯನಿಗೆ ಆಮ್ಲಜನಕ ಇಲ್ಲದೇನೆ ಕೊನೆಗೆ ಲೈಟ್ ಕಂಬ ಮತ್ತೆ ಬೇರೆ ಬೇರೆ ಕಂಬಗಳಲ್ಲಿ ಒಂದು ಆಮ್ಲಜನಕದ ಒಂದು ಬಾಕ್ಸ್ ಅನ್ನು ಇಟ್ಟು ಆಮ್ಲಜನಕವನ್ನು ತಗುವಂತ ಪರಿಸ್ಥಿತಿಯನ್ನ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಕೊರೋನಾ ಸಂದರ್ಭದಲ್ಲಿ ನಾವು ನೋಡಿದ್ವಿ.
ನಾವು ಇವತ್ತು ಯಳಂದೂರಿನ ನಮ್ಮ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಚಾಮರಾಜನಗರ ಜಿಲ್ಲಾಧ್ಯಕ್ಷರು ಮಲ್ಲೂರವರು ಮತ್ತು ನಾರಾಯಣ್ ಕಲಾವಿದ ಮತ್ತು ಗೆಳೆಯರು ಮತ್ತು ದುಂಡು ಅಂತನ್ನುವಂಥ ಒಬ್ಬ ಅಪ್ರತಿಮ ಕಲಾವಿದ ಆತ. ಅವರು ನಗರ ಘಟಕದ ನಮ್ಮ ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರು ಕೂಡ. ಅವರು ಒಳಗಡೆ ಹೋದಾಗ ನೋಡಿದಾಗ ಬಹಳ ಅಭಿಮಾನ ಅನಿಸ್ತು ಅವ್ರ ಬಗ್ಗೆ. ಕಾಡಿನ ಹಲವಾರು ವಿಚಾರಗಳ ಬಗ್ಗೆ, ಕಾಡಿನ ಬಗ್ಗೆ, ಪರಿಸರದ ಬಗ್ಗೆ ತಮ್ಮ ಚಿತ್ರಕಲೆಯಿಂದ ಒಳ್ಳೆಯ ಚಿತ್ರಗಳನ್ನ ಮೂಡಿಸಿದ್ದಾರೆ. ಅವರ ಅವರು ಬಹುಶಃ ನಮಗೆ ಮುಂದಿನ ದಿನಗಳಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಲಿ ಅಂತ ನಾನು ಆಶಿಸ್ತಾ, ಅವರಲ್ಲೊಂದು ವಿಶೇಷವಾದಂಥ ಇವತ್ತು ಗಿಡವನ್ನು ನೆಡುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ನಾನು ಅವ್ರಿಗೊಂದು ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೀನಿ. ಆ, ಪ್ರತಿಯೊಬ್ಬರು ಇಲ್ಲೇನು ಆರ್ಟ್ಸನ್ನ ತಗೊಂಡೋಗ್ತಾರೋ, ಏನು ಬೆಳೆಸ್ತಾರೋ ಅವ್ರಿಗೆ ಒಂದು ಗಿಡವನ್ನ ಕೊಡುವಂತಹ, ಅದಕ್ಕೆ ಹಸಿರಿದ್ದರೆ ಉಸಿರು ಅಂತ ಅನ್ನೋ ಒಂದು ಆಂದೋಲನವನ್ನ ಮಾಡುವಂಥ ಕೆಲಸವನ್ನು ಅವ್ರು ಮಾಡಲಿ ಅಂತ ಸಂದರ್ಭ ಹೇಳ್ತಾ ನಾನು ಕೂಡ ಅವ್ರಿಗೆ ಕರಪತ್ರ ಒಂದಷ್ಟು ಒತ್ತು ಕೊಡ್ತೀನಿ. ಮತ್ತೆ ಪ್ರತಿಯೊಬ್ಬರ ಕೈಲೂ ಗಿಡ ಕೊಡಿಸುವಂಥದ್ದು ಗ್ರಾಹಕರಿಗೆ ಬಂದಂಥವ್ರು ಮಾಡಿ ಈ ತಾಲೂಕಿನ ಎಲ್ಲರ ಮನೆಗಳಲ್ಲಿ ಹುಟ್ಟುಹಬ್ಬಗಳ ಸಂದರ್ಭಗಳಲ್ಲಿ ಯಾರಾದರೂ ಅವ್ರ ಮನೆಯಲ್ಲಿ ಹಿರಿಯರು ಮೃತರಾದಾಗ ಅವರ ನೆನಪಿನಲ್ಲಿ ಸ್ಕೂಲ್ ಹತ್ರ ಒಂದು ಗಿಡ ನೆಡುವಂಥದ್ದು, ಮತ್ತೆ ಸಂಭ್ರಮದಲ್ಲಿ, ಸಂತೋಷದಲ್ಲಿ, ದುಃಖದಲ್ಲಿ, ಎಲ್ಲ ಸಮಯದ ಸಂದರ್ಭದಲ್ಲಿ ಯಾವುದೋ ಒಂದು ಕೇಕ್ ತಂದು ತಿಂದು ಮುಖಕ್ಕೆ ಮೆರೆಯುವುದ ಬದಲು ಆ ಕೇಕ್ ಬದಲಾಗಿ ಒಂದು ಗಿಡವನ್ನು ತಂದು ನೆಟ್ಟು ಪರಿಸರವನ್ನು ಉಳಿಸುವಂಥ ಕೆಲಸವನ್ನ ಮಾಡಲಿ ಅಂತ ಸಂದರ್ಭ ಹೇಳ್ತಾ, ಆತನ ಒಂದು ಕಲೆಗೆ ಮತ್ತು ಪ್ರಕೃತಿ ಪ್ರೇಮಕ್ಕೆ ಮೆಚ್ಚಿ ಇವತ್ತು ನಾನು ಕಸ್ತೂರಿ ಕರ್ನಾಟಕದ ಪರವಾಗಿ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀನಿ. ಅದೇ ರೀತಿ ಅವರು ಉದ್ದಕ್ಕೂ ಅವರಿಂದ ಒಂದು ಸಾವಿರ ಗಿಡ ನೆಟ್ಟಾಗ ನಾನು ಅವ್ರಿಗೆ ಇನ್ನೂ ಒಂದು ದೊಡ್ಡ ಮಟ್ಟದ ಸನ್ಮಾನ ಮಾಡೋಣ. ಒಳ್ಳೇದಾಗ್ಲಿ ಅವ್ರಿಗೆ.
ಆದಂತ ರಮೇಶ್ ಗೌಡ್ ಸಾಹೇಬರು ಇಂದು ಕಲಾವಿದರ ಆರ್ಟ್ಸ್ ಗ್ಯಾಲರಿಗೆ ಭೇಟಿ ನೀಡಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರೊಂದು ಕಲೆಯನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಜೊತೆಗೆ ಅವರ ಕಲೆಯನ್ನ ಆ, ಉತ್ತೇಜನ ಮಾಡ್ಲಿಕ್ಕೋಸ್ಕರವಾಗಿ ಮುಂದೊಂದು ದಿನ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ಬೇಕೆಂಬತಕ್ಕಂಥ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ.
ಅಣ್ಣ ಹೇಳಿ ಅಣ್ಣ. ಹಲೋ ಅಣ್ಣ, ಫೋನ್ ಮಾಡಿದ್ರಣ್ಣ, ಫೋನ್ ಮಾಡಿದ್ರಣ್ಣ.
ಈ ಸಂದರ್ಭದಲ್ಲಿ ಯಳಂದೂರು ತಾಲೂಕಿನ ಜನರ ಪರವಾಗಿ ಅವರಿಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.
ಹಾಂ ಅಣ್ಣ, ಹಾಂ ನೋಡ್ತೀನಿ ಅಣ್ಣ.
ಆಯ್ತು.